ನಿಮ್ಮ ಶ್ರೀಮತಿಯವರು ಇವ್ರ ಅವ್ರ ಪರ್ಸು ಒಂದ್ ಸೆಕೆಂಡ್ ಇಲ್ಲಿ ಬಾ ಮಗ್ಳು ಬಾ ನೀನು ಪರ್ಸು ಇಲ್ಲಿ ಬಾ ಇಲ್ಲಿ ಒಂದ್ ಸೆಕೆಂಡ್. ಹಾ ಇದು ಬಹಳ ಇಂಪಾರ್ಟೆಂಟ್, ಸ್ವಲ್ಪ ಎಲ್ಲರೂ ಗಮನ ಇಟ್ಟು ಕೇಳ್ಬೇಕಾ.
ಅದೇ ರೀತಿಯಾಗಿ
ಈ ಕಡೆ ಆ ಕಡೆ ಈ ಕಡೆ ಎಲ್ಲಿ ಗಮನ ಹರಿಸ್ಬೇಡ್ರಿ, ಸ್ವಲ್ಪ ಆ ಕಡೆ ಇದ್ದರೆಲ್ಲ ಸರ್ಕೊಡ್ರಿ ನಮ್ಮ ಇವ್ರು ಬಿಟ್ಟು ಬಿಟ್ಟು ಬರಿ ಗುರುಗಳಿತ ಅದು ಬರಿ ನಮ್ಮ ಜೊತೆಗೆ. ಗೋಪಾಲ್ ಈ ಕಡೆ ಬಾ. ಹಾ, ದಯವಿಟ್ಟು ಇವತ್ತ ಮಾಳು ನಿಪನಾಳ್ ಅವರ ಹುಟ್ಟು ಹಬ್ಬ, ಸೊ ಅದನ್ನು ವಿಶ್ ಮಾಡ್ಲಿಕ್ಕೆ ಈಗಾಗ್ಲೇ ಅವರ ಶ್ರೀಮತಿ ರೆಡಿ ಅದಾರ. ಅದಕ್ಕಿಂತ ಮುಂಚಿತವಾಗಿ ಮಾಡೋಣ ಮಾಡೋಣ ಒಂದು ಕ್ವಶನ್ ಕೇಳ್ತೀನಿ, ಮೈಕ್ ಹಿಡ್ಕೊ. ಈಗ ನಿಮಗ ಫಸ್ಟ್ ಹೆಂಡತಿ ಯಾರು? ಬಾ ಇತ್ತ ಬಾ, ನೀ ಇತ್ತ ಬಾ, ಮಗ್ಳು ಬಾ, ನೀವು ಇತ್ತ ಸರ್ ಕೊಡ್ರಿ. ಹಾ, ಇಲ್ಲ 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 ಇಲ್ಲ, ಯಾಕೆ ಕೇಳ್ತೀನಿ ಅನ್ನೋದಕ್ಕೆ ಅರ್ಥ ಐತಿ. ಏ, ಹಂಗೆಲ್ಲ ಕೇಳಿಲಿ, ಅಲ್ಲಿ ಪರ್ಸು ಅದನ ಪ- ಪರ್ಸು ಅದನ ಇಲ್ಲಿ ಮೇಘ ಮೇಡಮ್ ಅದರ. ಈ ಕ್ವಶನ್ ಯಾಕೆ ಕೇಳಿನಿ ಅನ್ನೋದಕ್ಕ ಫಸ್ಟ್ ನಾನು ಆನ್ಸರ್ ಮಾಡ್ತೀನಿ. ಫಸ್ಟ್ ನೀ ಮೊದಲು ಹೇಳ್ಬೇಕು, ಫಸ್ಟ್ ನಿಮ್ಮ ಶ್ರೀಮತಿಯವರು.
ಸರ್ ನಿಜ ಹೇಳ್ಬೇಕಂದ್ರೆ ನಂಗೆ ಎರಡನೇ ಮ್ಯಾರೇಜ್ ಇರೋದು, ಅದೇ ಯಾವ್ದು ಹೆಸರು ಕೇಳಿ ಹೇಳ್ಬೇಕು ಅಂತ ಕನ್ಫ್ಯೂಸ್ ಆಗತ್ರಿ ನನಗೆ.
ಏ ನಾ ಅದನ್ನ ಕೇಳಿದ್ದ ಅಲ್ಲೋ, ಏ ಮಾಡು ಕೇಳಿಲಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಮೊನ್ನೆ ನಮ್ಮ ಮೇಘ ಮೇಡಮ್ ಅವರ ಹುಟ್ಟದ ಹಬ್ಬ. ಸೊ ಹುಟ್ಟು ಹಬ್ಬ ಇದ್ರ, ಸೊ ಅವ್ರು ಹುಟ್ಟು ಹಬ್ಬ ಮಾಡೋದನ್ನ ಬಿಟ್ಟು ಪರ್ಸು ಕೋಲೂರವ್ರು ಹುಟ್ಟದ ಹಬ್ಬಕ್ಕೆ ಬಂದಾರಲ್ಲ, ನಿಜವಾಗ್ಲೂ ಅದಕ್ಕೆ ಕೇಳಿದೆ ನಾನು. ನಿಮ್ಮ ಶ್ರೀಮತಿಯವರು ಇವ್ರ ಅವ್ರ ನಾ ಕೇಳಕತ್ತಿದ್ದಿದು ಹೌದಲ್ರಿ, ಬರೋಬರಿಲ್ಲ? ಈಗ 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 ಬೇಕು ನನಗೆ ಆನ್ಸರ್.
ಓಕೆ ಓಕೆ ಸರ್, ಹೇಳ್ತೀನಿ ಸರ್. ಮೊದಲನೇ ಶ್ರೀಮತಿ ಈಕೇರಿ ಸರ್ ನಾನು.
ಇಲ್ಲ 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 ಇಲ್ಲ, ನಾಗ. ಏ ಸೂಪರ್, ಒಳ್ಳೆ. ಯಾಕಂದ್ರೆ ನಿಜವಾದ ಒಬ್ಬ ಸ್ನೇಹಿತ ಮೊದಲನೆಯ ಸ್ನೇಹಿತೆ, ಗೆಳೆಯ, ತಂದೆ ತಾಯಿ. ಯಾಕಂದ್ರೆ ಶ್ರೀಮತಿ ಬರೋಕ್ಕಿಂತ ಮುಂಚಿತವಾಗಿನೇ ಕುಚುಕು ಸ್ನೇಹಿತನಾಗಿರ್ತಾನೆ. ಮೇಘ ಮೇಡಮ್ ಜಿ ನಿಜವಾಗ್ಲೂ ಬಹಳ ಹೆಮ್ಮೆ ಆಗತ್ತಾ ನಿಜವಾಗ್ಲೂ ಅಲ್ವಾ? ಸೊ ಮೇಘ ಮೇಡಮ್ ಅವರು ನಿಜವಾಗ್ಲೂ ಇಂತ ಗಂಡನನ್ನ ಪಡಿಬೇಕಾದ್ರ ಸೊ ಏಳು ಜನ್ಮದ ತಪಸ್ಸನ್ನು ಮಾಡಿರ್ಬೇಕಂತೆ. ಸೊ ಆ ಏಳು ಜನ್ಮದ ತಪಸ್ಸಿನ ಮೂಲಕ ಸಿಕ್ಕಿರ್ತಕ್ಕಂಥ ನಮ್ಮ ಮಾಳು ನಿಪನಾಳ್ ಅವರು. ಈಗ ಮಾಳು ನಿಪನಾಳ್ ಅವರಿಗೆ ವಿಶೇಷವಾಗಿ ಬರ್ತ್ಡೇ ವಿಶ್ ಮಾಡ್ಬೇಕಲ್ವಾ? ಸೊ ಮಾಳು ನಿಪನಾಳ್ ಅವರಿಗೆ ಈಗ ಬರ್ತ್ಡೇ ವಿಶಸ್. ಹಾ, ಈಗ ಮಾಳು ಹಿಂಗ ನೋಡು ಈ ಕಡೆ. ಈಗ ನಮ್ಮ ಮೇಘಾ ಮೇಡಮ್ ಅವ್ರ ಅದರ ಮೈಕ್ ಕೊಡ್ತೀನಿ ಅವ್ರಿಗೆ. ಇನ್ನೊಂದ್ ಮೈಕ್ ಎಲ್ಲ ಹತ್ರ ಹಾ, ಕೊಡ್ರಿ. ಏ ಅದು ನಿನ್ ಕೈಗಿರ್ಲಿ ಅದು ನಿನ್ನ ಕೈಗೇನೆ ಇರ್ಲಿ. ಮೇಘಾ ಮೇಡಮ್ ಜಿ ಅವರು ಬಹಳ ಹೆಮ್ಮೆ ಪಡ್ತಾರೆ. ಪ್ರತಿಯೊಬ್ಬರಿಗೂ ಬಹಳ ಜನ ಎಷ್ಟು ಇನ್ನೊಂದ್ ಹೇಳ ಮೇಘಾ ಮೇಡಮ್ ಪ್ರತಿಯೊಬ್ಬರು ಹೆಣ್ಮಕ್ಳು ಹೊಟ್ಟಿಯೊಳಗೆ ಎಷ್ಟು ಕಿಚ್ಚು ಹಚ್ಕೊಂಡ್ ಕೂತಾರಂದ್ರ ನನಗೂ ಯಾಕಿಂತ ಗಂಡು ಸಿಗಲಿಲ್ಲ ಅಂತ ಎಷ್ಟೋ ಜನ ಹೆಮ್ಮೆ ಪಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬ ಗಂಡನು ಕೂಡ ದೊಡ್ಡ ಮಟ್ಟದೊಳಗೆ ಸಾಧನೆ ಮಾಡ್ಬೇಕಂತ ಕನಸನ್ನು ಹೊತ್ಕೊಂಡು ಕುಂತಿರ್ತಾರ. ಅಂತ ದೊಡ್ಡ ಸಾಧನೆ ಮಾಡಿರುವಂತಹ ಗಂಡ ನಿಮಗೆ ಸಿಕ್ಕನ, ಆ ಸೌಭಾಗ್ಯ ನಿಮಗೆ ಸಿಕ್ಕೈತಿ. ಇಂಥ ಗಂಡನನ್ನು ಪಡಿಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ಬಹಳ ಹೆಮ್ಮೆ ಹೆಮ್ಮೆ ಆಗುತ್ತೆ. ಮೇಘಾ ಮೇಡಮ್ ಅವ್ರಿಗೆ ಬರ್ಲಿ ಒಂದ್ಸಲ ಗಟ್ಟಿಯಾಗಿ ಜೋರಾದ ಚಪ್ಪಾಳೆ. ಓಕೆ ಓಕೆ ಥ್ಯಾಂಕ್ ಯು ಈಗ ಮೇಘಾ ಮೇಡಮ್ ಜಿ, ನಿಮ್ಮ ಯಜಮಾನರ ಬಗ್ಗೆ ಏನಾದ್ರೂ ಮನುಷ್ಯನೊಳಗೆ ಪ್ರೀತಿ ತುಂಬಿ ಎರಡು ಮಾತುಗಳನ್ನು ಹೇಳಿ ಆಮೇಲೆ ಈ ಪ್ರಪೋಸ್ ಅಂತೂ ಮಾಡ್ಸಲ್ಲ, ಇದು ಹಾಗಾಗ್ಲಿ ಮದುವೆ ಆಗ್ಬಿಟ್ಟಿದ್ರಿ, ವಿಶ್ ಮಾಡ್ಬಿಡಕಂತ್ರಿ.
ಸೊ ಒಂದೆರಡು ಮಾತು ನಿಮ್ಮ ಯಜಮಾನರ ಬಗ್ಗೆ ಯಾರೋ ಗೊತ್ತಿಲ್ಲಾರ್ದಂತ ಒಳ್ಳೆ ಗುಣ.
ಸರ್, ನಿಜಕ್ಕೂ ನಾ ಅವ್ರನ್ನ ಪಡಿಬೇಕಾದ್ರೆ ಪುಣ್ಯ ಮಾಡೀನ್ರಿ.
ಸೂಪರ್.
ನಾ ಲಕ್ಕಿ ರೀ ಒಂದ್ ಮಾತು ಹೇಳ್ಬೇಕು, ಒಂದ ಮಾತನಾಗ ಹೇಳ್ಬೇಕಂದ್ರೆ ಫುಲ್ ಲಕ್ಕಿ ಮಾಡಿದ್ದೀನಿ ನಾ. ಅವ್ರನ್ನ ಭಾಳ ಇಷ್ಟಪಟ್ಟ ಲವ್ ಮಾಡಿ ಮದುವೆ ಆಗೀನ್ರಿ.
ಹಾ.
ಇನ್ ಇನ್ ಮುಂದಾದ್ರೂ ನಾ ಯಾರಿಗೂ ಬಿಟ್ ಕೊಡಲ್ರಿ ಬಿಟ್ ಕೊಟ್ಟ ದಿನ ನಾನು ಸಾವ್ರಿ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ
ಏ ಏ, ಏ. ಆ- ಆ ಮಾತನ್ನಾಕ ಹೋಗ್ಬೇಡ್ರಿ, ಯಾಕಂದ್ರ
ಇಲ್ರಿ ಸರ್, ನಿಜ ಹೇಳಕತ್ತೀನಿ.
ಮಾಳು, ನಾ ಹೇಳೋದು ಬೇಡ, ಅದಕ್ಕೆ ಅದಕ್ಕ ಆನ್ಸರ್ ನೀನೇ ಹೇಳ್ಬಿಡ್ಬೇಕು. ತಗೋ ಮೈಕ್.
ಹೌದು. ಏನಿಲ್ಲ ಸರ್, ಒಂದು ಮಾತು ಹೇಳ್ತೀನಿ. ಅಕ್ಕಿ ಎಷ್ಟು ಇಟ್ಟಲ್ಲ, ಅಕ್ಕಿ ಒಂದು ಪಟ್ಟು ಹೆಚ್ಚಿಡ್ತೇನೆ ಇಟ್ಟಲ್ಲ ಸರ್ ನಾನು
ಸೂಪರ್.
ಇಲ್ಲಿ ಹೃದಯದಾಗ ಸರ ಅದ್ರ ಬಿಚ್ಚಿ ಹೇಳಕ್ ಆಗೋದಿಲ್ಲ ಇಷ್ಟೇ ಸರ್
ಆ, ಈಗ ವಿಶ್ ಮಾಡ್ತಾರೆ. ಸೊ ವಿಷ ಏ ಅದು ಖುಷಿನ ಸಂಭ್ರಮ ಬೇರೆ. ಮಾಡು, ಯಾರು ವಿಶ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ಹೆಂಡತಿ ಮಾಡೋ ವಿಶ್ ಇಟ್ಟು ಜನಗಳ ಮಧ್ಯದಲ್ಲಿ ನೋಡಾಕ ಒಂಥರ ನಾವೆಲ್ಲ ಕಾಯಕತ್ತೀವಪ್ಪ. ಸೊ ಆಟ ದೂರದಿಂದ ಬಂದಿನಿ, ಮುನ್ನೂರು ಕಿಲೋಮೀಟರ್ ಬಂದಿ ನಾವೆಲ್ಲ. ಹಾ, ಈಗ ವಿಶೇಷವಾಗಿ ಮಾತಾಡ್ತಾ ವಿಶ್ ಮಾಡ್ಬೇಕಾ?
ರೀ, ವಿಶ್ವ ಹ್ಯಾಪಿ ಬರ್ಡೇ ರೀ I love you
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್ ರೀ. ಇದು ಕ್ಯಾಮ್ರಾಮನ್ ರೆಡಿ ಇದ್ರಿ? ಎಲ್ಲಿದ್ರಿ? ಹಾ ಓಕೆ. ಹಾ, ಈಗ ರೆಡಿ. ಹಾ, ರೋಲಿಂಗ್ ಕ್ಯಾಮ್ರಾ. ಏ ಸಂಜನಾ ಬಾ ಇಲ್ಲಿ ನಿಂದ್ರ ಬಾ, ಗಪ್ ಕಡದು. ಏ ಮಾಲ ಬಾ, ಮುಂದೆ ಹೆಲ್ಪ್ ಆಗುತ್ತೆ, ಬರ್ರಿ ನಿಮಗೂ. ಬರ್ರಿ ಬರ್ರಿ, ಯಾರಾದ್ರೂ ಬರ್ರಿ, ನಿಂದ್ರ ಬರ್ರಿ. ಬಾ ತೃಪ್ತಿ ಬಾ, ಪೂಜೆ ಇದು ಪೂಜೆ ಬಾ. ಆದ್ರ ಒಟ್ರು. ಹಾ, ರೆಡಿ. ಈಗ ಈಗ ವಿಶೇಷವಾಗಿ ಹಾ ಅವರಿಗೆ ಹಾ ನಿಮಗೆ ಹೇಳ್ಕೊಡ್ತಾರ ಅವ್ರು ಗಪ್ ಬರ್ರಿ. ನಾಳೆ ನೀವು ಮದುವೆ ಮಾಡ್ಕೊಳ್ಳಿಂದು ಅನುಭವ ಆಗುತ್ತೆ ನಿಮ್ಮ ಗಂಡಂದಿರ ಜೊತೆಗೆ. ಓಕೆ, ರೆಡಿನಾ? ಹಾ, ಈಗ ಪ್ರೀತಿಯ ನಿಮ್ಮ ಯಜಮಾನರಿಗೆ ಈಗ ಪ್ರೀತಿಯ ವಿಶ್ವಾಸ ಒಂದ್ ಏನ್ ಗೊತ್ತಾ ಮೆಗಾಜಿ, ಅವ್ರ ಜೊತೆ ಫೋಟೋ ತಗೋಬೇಕು ಅಂತ ಎಷ್ಟು ಜನ ಕಾಯ್ತಿರ್ತಾರೆ. ಅದರಲ್ಲಿ ನಾವು ಕೂಡ ಒಬ್ರು. ಅದ್ರ ಪ್ರತಿದಿನ ನಿಮ್ಮ ಜೊತೆಗೆ ಇರ್ತಾರೆ. ಮಾಡೋಣ, ನಿಜವಾಗ್ಲೂ ಹೆಮ್ಮೆ ಪಡ್ಬೇಕು ಅವ್ರಿಗೀಗ ಫೇಸ್ ಟು ಫೇಸ್ ನೋಡಿ, ಕಣ್ಣಾಗ ಕಣ್ಣಿಟ್ಟು ಪ್ರೀತಿಯಿಂದ ವಿಶ್ ಮಾಡ್ರಿ ಒಂದು. ಹಾ, ರೆಡಿ. ಹಿಂಗ ಬಾ, ಹಿಂಗ ಬಾ ಮಾಡು, ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ. ಪ್ರತಿದಿನ ನೋಡೋದು ಬೇರೆ, ಇವತ್ತು ನೋಡೋದು ಬೇರೆ, ಬರ್ತಡೇ ದಿವಸ. ಹಾ ಸೌಂಡ್ ಚಂದ ಸೌಂಡ್
ರೀ ವಿಶ್ವ ಹ್ಯಾಪಿ ಬರ್ಡೇ ರೀ I love you ರೀ.
thank you baby I love you too.
ಏ ಸೂಪರ್. ಇದಪ್ಪ ನಮ್ಮ ಕಲಾವಿದರ ಸಂಭ್ರಮ ಅಂದ್ರೆ ಹಿಂಗಿರಬೇಕು. Thank you thank you ಮಾಡೋಣ. ನೀನು ಹಾಗೆ ನಮ್ಮ ಮೇಘ ಮೇಡಮ್ ಜಿ ಅವರು ಹಿಂಗೆ ಇರಬೇಕು. ಮಾದೇವಣ್ಣಜಿ ಅವರು ಯಾವಾಗ್ಲೂ ನಿಮ್ಮ ಜೊತೆಗೆ ಹೆಂಗ ಅದಾರಲ್ಲ ಗುರುಗಳೇ, ನಾವು ಕೂಡ ಆ ಕುಟುಂಬದ ಜೊತೆಗೆ ನಾವು ಕೂಡ ಎಲ್ಲಾ ಕಲಾವಿದರು ಇರ್ತೀವಿ. ಈ ಸಂಭ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ ಈಗ thank you.